ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppal News. ನಾನು ಮಂಜುನಾಥ್ ತೋಟಗೇರ್. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ಮತ್ತು MLC ಆಗಿರತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಅನ್ನೋದಕ್ಕಿಂತ ಛಲವಾದಿ ನಾರಾಯಣ ಸ್ವಾಮಿ ಅಂತ ಹೇಳ್ಬೋದು. ಇವರು ಕೊಪ್ಪಳಕ್ಕೆ ಆಗಮಿಸಿದ್ರು. ಬಹುತೇಕ ಈಗ ದಕ್ಷಿಣ ಭಾರತದ ಕುಂಭಮೇಳ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸ್ತಾ ಇದೆ. ಶ್ರೀಗಳನ್ನ ಭೇಟಿಯಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಪ್ರೆಸ್ ಮೀಟ್ ಮಾಡೋ ಉದ್ದೇಶಕ್ಕೆ ಬಂದಿದ್ರು. ಇವತ್ತು ನಮ್ಮ ಕೊಪ್ಪಳ ನ್ಯೂಸ್ ಸ್ಟುಡಿಯೋಗೆ ನಾವು welcome ಮಾಡ್ತಾ ಇದ್ದೀವಿ ಕೆಲವು ವಿಚಾರಗಳ ಚರ್ಚೆ ಮುಖಾಂತರ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, 1978ರಲ್ಲಿ ಆಗ ತಾನೇ ಕಾಂಗ್ರೆಸ್ಗೆ ಸಕ್ರಿಯವಾಗಿ ಜಾಯಿನ್ ಆದ್ರಿ ಕಾರ್ಯಕರ್ತರಾಗಿ. 40 ವರ್ಷಗಳ ಸಮೀಪ ಕಷ್ಟಪಟ್ಟು ದುಡಿದು ಬಿಟ್ಟಿದ್ರಿ ಪಕ್ಷಕ್ಕೆ. ಅದಾದ ಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ ಬಂದ್ರಿ. ಏನ್ ವ್ಯತ್ಯಾಸ ಅನ್ನಿಸುತ್ತೆ ಸರ್ ಕಾಂಗ್ರೆಸ್ಗೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ?
Politics is very simple.
ಹಾ ಹಾ ಹಾ
There is no big difference between the political party and the political party.
Okay okay
ಏನಂದ್ರೆ ಭಾರತೀಯ ಜನತಾ ಪಕ್ಷ ಯಾರು ಉತ್ತಮ ಕೆಲಸಗಾರರಿದ್ದಾರೆ,
ಹ್ಮ್ ಹ್ಮ್
ಯಾರು ಯಾವ ವರ್ಗದಿಂದ ಬಂದಿರ್ತಾರೆ, ಅವರನ್ನು ಯಾವ ರೀತಿ ಗುರುತಿಸ್ಬೇಕು, ಮೇಲ್ ತರಬೇಕು ಅನ್ನೋದನ್ನು ಹುಡುಕಿ ಮಾಡ್ತಾರೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ನಲ್ಲಿ ಏನಂದ್ರೆ ಅದೇ ಚಾಳಿ, ಗುಲಾಮ್ಗಿರಿ.
ಹ್ಮ್ ಹ್ಮ್ ಹ್ಮ್
ಆ ಗುಲಾಮ್ಗಿರಿಗೆ ಮಾತ್ರ ಜೋತು ಬಿದ್ದಿರಬೇಕು.
ಹ್ಮ್ ಹ್ಮ್
ಅದರಿಂದಾಗಿ ಅಲ್ಲಿ ನಾಯಕತ್ವಗಳು ಬೆಳೆಯೋದು ಬಹಳ ಕಷ್ಟ.
ಹ್ಮ್
ಮಿಗಿಲಾಗಿ ಏನಂತಂದ್ರೆ ನಂದಾಯ್ತು, ನನಗೂ ಏನಾದರೂ ವಯಸ್ಸಾದ್ರೆ ನನ್ನ ಮಗ ಇದ್ದೇ ಇದ್ದಾನಲ್ಲ, ಇಲ್ಲ ಹಾಗೆ ಆಗಿಲ್ಲ ಅಂದ್ರೆ ನನ್ನ ಸೊಸೆ ಇದ್ದಾರಲ್ಲ, ಇಲ್ಲ ಅಂತಂತಂದ್ರೆ ನನ್ನ ಅಳಿಯ ಬಾಮೈದ ಇದ್ದಾರಲ್ಲ.
ಹೌದು ಹ್ಮ್ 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 ಎಸ್ ಎಸ್ ಎಸ್
ಈ ಸಂಸ್ಕೃತಿ ಕಾಂಗ್ರೆಸ್ದು.
ಓಕೆ
ಇಲ್ಲಿ ಆ ರೀತಿ ಸಂಸ್ಕೃತಿ ಇಲ್ಲ.
ಹ್ಮ್ ಹ್ಮ್
ಸರ್ವರನ್ನು ಬೆಳೆಸ್ತಕ್ಕಂಥ ಒಂದು ಇದಿದೆ, ಒಂದು ಸಿದ್ಧಾಂತಗಳಲ್ಲಿ.
ಹ್ಮ್ ಹ್ಮ್
ಸೊ ಕಾಂಗ್ರೆಸ್ಗೂ ಮತ್ತು ಭಾರತೀಯ ಜನತಾ ಪಕ್ಷಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದನ್ನು ಕಾಣ್ಬೋದು.
ಹ್ಮ್ ಹ್ಮ್ ಓಕೆ. ಒಂದ್ ರೀತಿ ಅಧಿಕಾರ ತೆಗೆದುಕೊಳ್ತಕ್ಕಂಥ ಸಂದರ್ಭ ಡಾಕ್ಟರ್ BR Ambedkar ಅವರ ಹೆಸರನ್ನು ಹೇಳುವ ಮುಖಾಂತರ ನೀವು ವಿಧಾನ ಪರಿಷತ್ ಪ್ರವೇಶ ಮಾಡಿದ್ರಿ. ಒಂದ್ ಕಡೆ ನೋಡಿದ್ರೆ ಎಲ್ಲೋ ಅಪಪ್ರಚಾರ ಇದೆನೋ ಗೊತ್ತಿಲ್ಲ, ಭಾರತೀಯ ಜನತಾ ಪಕ್ಷ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳ ವಿರೋಧಿ ಅಂತಕ್ಕಂಥ ಮಾತಿದೆ. ಇದನ್ನ ಹೆಂಗ್ ಅಲ್ಗಳಕ್ಕೆ ಪ್ರಯತ್ನ ಪಡ್ತಾ ಇದ್ರಿ ತಾವುಗಳು ಹಂಗಾದ್ರೆ?
ಯಾವ ಪಕ್ಷ ದಲಿತರನ್ನ ಓಲೈಸಿ ಅವರ ಮತ ಕಸ್ಕೊಳ್ಬೇಕು ಅಂತಿತ್ತೋ ಆ ಪಕ್ಷ ಇದಕ್ಕಿಂತ ಉತ್ತಮವಾದ ಮಾತುಗಳನ್ನು ಆಡಲಿಕ್ಕೆ ಸಾಧ್ಯ ಇರಲಿಲ್ಲ.
ಓಕೆ.
ಭಾರತೀಯ ಜನತಾ ಪಕ್ಷ 80ರಲ್ಲಿ ಹುಟ್ಟಿದ್ದು.
ಹ್ಮ್ ಹ್ಮ್
ಕಾಂಗ್ರೆಸ್ಸು ಸುಡುವ ಮನೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಬಿಟ್ಟಿದ್ರು.
ಎಸ್ ಎಸ್
ಅವರನ್ನು 3 ಸಾರಿ ಕಾಂಗ್ರೆಸ್ ಸೋಲಿಸಿತ್ತು.
ಹ್ಮ್ ಹೌದು
ಅವರ ಅಂತ್ಯದ ದಿನಗಳನ್ನ ದೆಹಲಿಯಲ್ಲಿ ಕಳೆದ
ಹ್ಮ್ ಹ್ಮ್ ಹ್ಮ್
ಆ ಮನೆಯನ್ನು ಕೂಡ ಅವರಿಗೆ ಸಿಗದಂತೆ ಮಾಡಿದ್ರು.
ಹೌದೌದು.
ಅವರು ತೀರ್ಕೊಂಡಾಗ ಅಂತ್ಯಕ್ರಿಯೆಗೆ ಜಾಗನೂ ಕೊಡದಂತೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವರನ್ನ ಬಾಂಬೆಗೆ ತರ್ಲಿಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡಲಿಲ್ಲ.
ಹ್ಮ್ ಹ್ಮ್
ಅನಾಥ ಹೆಣಗಳನ್ನ ಉಳುವ ರೀತಿಯಲ್ಲಿ ಸಮುದ್ರ ತೀರದಲ್ಲಿ ಉಳ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಯಾಕೆಂತಂದ್ರೆ ಕಾಂಗ್ರೆಸ್ಸು ಅಂಬೇಡ್ಕರ್ ಅವರ ವಿರೋಧಿ ನಡೆಯನ್ನ ಅವತ್ತೇ ಪ್ರದರ್ಶನ ಮಾಡಿತ್ತು.
ಓಕೆ
ಕಾಂಗ್ರೆಸ್ ಅಂಬೇಡ್ಕರ್ ವಿರೋಧಿ ಅನ್ನೋದರ ಜೊತೆಗೆ ಅಂಬೇಡ್ಕರ್ ಅವರು ಕೂಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಂಗ್ರೆಸ್ ವಿರೋಧಿ.
ಓಕೆ, ಸೊ ನೇರವಾಗಿ ಹೇಳ್ಬಿಟ್ರಿ ಹಾಗಾದ್ರೆ.
ಹೌದು, ಅವರು ಕೂಡ ಕಾಂಗ್ರೆಸ್ ವಿರೋಧಿಯಾಗಿದ್ರು.
ಹ್ಮ್ ಹ್ಮ್ ಹ್ಮ್
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿದ ಸ್ಥಳ ಇರ್ಬೋದು, ಅವರು ವ್ಯಾಸಂಗ ಮಾಡಿದ ಸ್ಥಳ ಇರ್ಬೋದು, ಹೊರದೇಶದಲ್ಲಿ ಲಂಡನ್ನಲ್ಲಿ ಓದಿದ್ದಿರ್ಬೋದು, ದೆಹಲಿಯಲ್ಲಿ ವಾಸ ಮಾಡಿದ್ದಿರ್ಬೋದು, ಮತ್ತೆ ಅಂತ್ಯಕ್ರಿಯಾದ ಎಲ್ಲ ಪಂಚಕ್ಷೇತ್ರಗಳನ್ನ ಈ ಪ್ರಪಂಚ ನೆನೆಸುವ ರೀತಿಯಲ್ಲಿ ಅದನ್ನು ಸ್ಮಾರಕಗಳನ್ನಾಗಿ ಮಾಡಿ ಅವರನ್ನು ಗೌರವಿಸಿದ್ದು ಅದು ಭಾರತೀಯ ಜನತಾ ಪಕ್ಷ, ಮಾನ್ಯ ಮೋದಿಜಿಯವರು.
ಹ್ಮ್ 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 ಹೌದು ಹೌದು ಹ್ಮ್ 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 ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಒಂದು ಸಮಯ ಅದನ್ನೂ ಮಾಡಲಿಲ್ಲ ಅಂದ್ರೆ ಇನ್ನೆಷ್ಟು ಅಪಾದನೆಗಳನ್ನು ಮಾಡ್ತಿದ್ರು ಕಾಂಗ್ರೆಸ್.
ಹೌದು,
ಆದ್ರೆ ಕಾಂಗ್ರೆಸ್ ಒಂದೂ ಮಾಡಿಲ್ಲ.
ಒಂದು ಮಾಡಿಲ್ಲ ಹಾಗಾದ್ರೆ.
ಏನು ಮಾಡಿದೆ?
ಹ್ಮ್ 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 ಹ್ಮ್
ಏನೂ ಮಾಡಿದೆ. ಬಾಬಾ ಸಾಹೇಬ್ ನಮ್ಮವರು ಅಂತ ದಲಿತರಿಗೆ ಹೇಳಿ ಓಟ್ ಕಿತ್ಕೋತಾರೆ.
ಹ್ಮ್ ಹ್ಮ್
ಬಿಜೆಪಿಯವರು ಇಷ್ಟೆಲ್ಲ ಮಾಡಿದ್ರು ಇನ್ನೂ ಅವ್ರ ತಲೆಯಲ್ಲಿ ಬಿಟ್ಟಿರೋ, ಕಾಂಗ್ರೆಸ್ನವರು ದಲಿತರ ತಲೆಯಲ್ಲಿ ಬಿಟ್ಟಿರೋ ಹುಳುಗಳು ಸತ್ತೇ ಇಲ್ಲ.
ಹ್ಮ್ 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 ಹ್ಮ್
ಈಗ ನಾವು ಅದಕ್ಕೆ ಔಷಧಿ ಕೊಟ್ಟು ಸಾಯಿಸಬೇಕಾಗಿದೆ.
ಆಕ್ಚುಲಿ ಕಾಂಗ್ರೆಸ್ ಏನೂ ಮಾಡಿಲ್ಲ ಅಂತಕ್ಕಂಥ ಒಂದು ಮಾತಿಗೆ 35 ವರ್ಷಗಳಿಂದ ಒಂದು ಹೋರಾಟ ಇತ್ತು ಒಳ ಮೀಸಲಾತಿ ಬಗ್ಗೆ. ಈಗ ಸಿದ್ದರಾಮಯ್ಯನವರು ಅದನ್ನ ಸಮ ಒಂದು ರೀತಿ ಹಂಚೋ ರೀತಿಯಲ್ಲಿ ಒಂದು ಸ್ವಾತಂತ್ರ್ಯ ಕೊಟ್ಟರು.
ಅವ್ರು ಮಾಡಿದ್ರ?
ಯಾವ ರೀತಿ? ಯಾರು? ಸಿದ್ದರಾಮಯ್ಯನವರು?
ಸಿದ್ದರಾಮಯ್ಯರು ಮಾಡಿದ್ರ?
ಹಾಂ ಹಾಂ, ಮಾಡಿಲ್ಲ.
ಮಾಡಿಲ್ಲ. ಮಾಡಿದ್ದು ನಾವು.
ಓಕೆ.
ಬಹಳ ವರ್ಷಗಳಿಂದ, 50 ವರ್ಷದಿಂದ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಮೀಸಲಾತಿಯನ್ನು ಏರಿಸಿ ಏರಿಸಿ ಅಂತ ಬಡ್ಕೊಳ್ತಿದ್ರು ಜನ, ಮಾಡಿರಲಿಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ STಗಳದು 3ರಿಂದ 7, SCಗಳದು 15ರಿಂದ 17 ಮಾಡಿದ್ ನಾವಲ್ವಾ?
ಹ್ಮ್ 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 ಹೌದೌದು. ಎಸ್ ಎಸ್, ಭಾರತೀಯ ಜನತಾ ಪಕ್ಷ.
ಬರೀ ದಲಿತ ವಿರೋಧಿ ಅಂತ ಮಾತಾಡ್ತೀರಿ ನೀವು.
ಹಾಂ ಹಾಂ.
ನಾವು ಕೇಳಿದ್ದು, ನಾವು ಅದನ್ನ ಹೆಚ್ಚು ಮಾಡಿದ್ದು.
ಹ್ಮ್ ಹ್ಮ್
ದಲಿತ ವಿರೋಧಿ ಆಗಿದ್ರೆ ನಾವ್ ಯಾಕೆ ಮಾಡ್ಬೇಕಾಗಿತ್ತು? ಅದಾದ ನಂತರ ಇದೇ 4 ಗ್ರೂಪ್ಗಳಾಗಿ ವಿಂಗಡಿಸಿ ಒಳ ಮೀಸಲಾತಿಯನ್ನ ಅನೌನ್ಸ್ ಮಾಡಿದ್ದು ನಾವೇ.
ಹ್ಮ್ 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 ಹ್ಮ್
ಆದ್ರೆ ನಮಗೆ ಅದನ್ನ ಜಾರಿಗೆ ಕೊಡೋ ಅಧಿಕಾರ ನಮಗಿರ್ಲಿಲ್ಲ ಅವಾಗ.
ಎಸ್, ಎಕ್ಸಾಕ್ಟ್ಲಿ. ಅದಕ್ಕೆ ಈ ಪ್ರಶ್ನೆ ಅದಕ್ಕೆ ನಿಮ್ಮ ಮುಂದೆ ಇಟ್ಟೆ.
ಅದು ಕೋರ್ಟ್ಗೆ ಹೋಯ್ತು. ಕೋರ್ಟಿಂದ ತೀರ್ಮಾನ ಆಗಿ ಬರಬೇಕಾದ್ರೆ ಲೇಟ್ ಆಯ್ತು. ಬಂದಾಗ ಇವ್ರಿಗೆ ಬಂತು. ಬಂದ ಅದಾಗ್ಲೇ 2 ವರ್ಷ ಆಯ್ತು, ಇದುವರೆಗೂ ಇನ್ನೂ ಆಗಿಲ್ಲ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅದನ್ನ ನಮ್ಮಲ್ಲಿ ಗುಡ್ಡೆ ಮಾಂಸ ಅಂತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಯುಗಾದಿಗೆ ತೂಕ ಹಾಕಲ್ಲ, ಇಷ್ಟ ಬಂದಂಗೆ ಹಿಂಗ್ ಹಿಡಿದು ಹಾಕ್ತಾರಲ್ಲ,
ಹಾಂ ಹಾಂ.
ಉಂಡಗುತ್ತಿಗೆ ಅಂತ
ಆ ರೀತಿ ಮಾಡಿದ್ದಿವ್ರು. ಅದಕ್ಕೆ ನೀವು ಇದು ಆಯೋಗ ಮಾಡಿದ್ದೇನಕ್ಕೆ? ಆಯೋಗದಲ್ಲಿ ಅಂಕಿ ಅಂಶಗಳು ಸರಿಯಾಗಿರ್ತದೆ, ಜನಸಂಖ್ಯೆಗೆ ಆಧಾರವಾಗಿ ಎಲ್ಲರಿಗೂ ಹಂಚಬೇಕು ಅಂತ ಮಾಡಿದ್ದು.
ಹೌದೌದು.
ನೀವೇನ್ ಮಾಡಿದ್ರಿ? ರಾಜಕೀಯ ಒಂದು ಇದನ್ನ ಮೇಲಾಟವನ್ನು ಆಡಿ ಯಾರನ್ನು ಓಲೈಸೋ ರೀತಿ ಕೋರ್ಟಲ್ಲಿ ಹೋದ್ರೆ ಅದು ಬಿದ್ದೋಗ್ಬೇಕು, ಆ ತರ ಮಾಡಿದ್ದೀರಿ. ಈಗ ನೀವು ಬಿಲ್ ತಂದ್ರಿ, ಇಷ್ಟೆಲ್ಲ ಮಾಡಿ ಮೊದಲು ಈಗ ಅಲೆಮಾರಿಗಳನ್ನೆಲ್ಲ ಹಾಳು ಮಾಡಿದ್ರಿ.
ಹೌದೌದು.
ಮೊದಲೇ ಅಲೆಮಾರಿಗಳಿಗೆ ನೀವು ಪ್ರಥಮ ಪ್ರಾಶಸ್ತ್ಯ ಕೊಡಬೇಕಾಗಿತ್ತು.
ಹೌದೌದು.
59 ಜಾತಿಗಳನ್ನ ದೂರ ಇಟ್ರಿ.
ಹೌದೌದು.
ಈ ಎಡ ಬಲ ಅಂತಕ್ಕಂಥದ್ರಲ್ಲಿ ತಾರತಮ್ಯವನ್ನು ತಂದುಬಿಟ್ರಿ. ಈ ಬೋವಿ ಲಂಬಾಣಿ ಅವರಿಗೆ ಇದು ಮಾಡಿದ್ರಿ. ನಾವೇ 4 ಮೊದಲೇ ಕೊಟ್ಟಿದ್ವಲ್ಲ ನಾವು 4%.
ಬೋಬಿ ಲಂಬಾಣಿ.
ಇವಾಗ ಏನ್ ಮಾಡಿದ್ರಿ ನೀವು? ಅವ್ರಿಗೆ ಲಾಸೆ ಮಾಡಿದಿರಿ.
Okay okay okay.
ಇವರಿಗೆ ದಲಿತರು ಉದ್ಧಾರ ಆಗಬೇಕು ಅನ್ನೋ ಭಾವನೆ ಇಲ್ಲ. ಏನೋ ಒಂದು ಸ್ವಲ್ಪ ದಿವಸ ಬಾಯಿ ಮುಚ್ಕೊಂಡಿರ್ಬೇಕು, ಅಷ್ಟಕ್ಕೆ ಮಾತ್ರ ಮಾಡ್ತಾ ಇರೋದು.
ಸೊ ಆ ವಿಚಾರಕ್ಕೆ SCP TSP, ಅದೇ ವಿಚಾರಕ್ಕೆ ಏನಾದರೂ SCP TSP 40,000 ಕೋಟಿ ಹಗರಣ ಆಗಿರ್ತಕ್ಕಂಥದ್ದಂತ ನೀವು ಒಂದ್ ಕಡೆ ಆರೋಪ ಮಾಡ್ತೀರಿ.
ಸತ್ಯ ಇಲ್ವಾ ಅದರಲ್ಲಿ?
ಎಕ್ಸಾಕ್ಟ್ಲಿ. ಯಾಕಂದ್ರೆ
ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಏನ್ ಹೇಳಿದ್ರು? ದಲಿತರಿಗಾಗಿ ನಾವು SCP TSP 42,000 ಕೋಟಿ ಅವರ ಉದ್ಧಾರಕ್ಕಿಟ್ಟಿದ್ದೀವಿ ಅಂದ್ರೆ ಎಷ್ಟು ಕೋಟಿ ಕೊಟ್ಟಿದ್ದೀರಿ ನಮಗೆ ನೋಡಿ ಹೇಳಿ ನೋಡೋಣ. 42,000 ಕೋಟಿಯಲ್ಲಿ 42,000 ಕೋಟಿ ಇರಲಿ, 42,000 ರೂಪಾಯಿನೂ ಅವ್ರಿಗೆ ಸೇರ್ತಾ ಇಲ್ಲ, ಕೊಟ್ಟಿಲ್ಲ.
ಓಕೆ, ಇನ್ನು ಕೊಟ್ಟೇ ಇಲ್ಲ,
ನೀವು ಗ್ಯಾರಂಟಿಗಳು ಏನ್ ಹೇಳಿದ್ರಿ? ನನಗೂ ಫ್ರೀ, ನಿನಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, HC ಮಾದಪ್ಪನಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂದ್ರಲ್ಲ. ಆದ್ರೆ ದಲಿತರಿಗೆ ಫ್ರೀ ಕೊಡ್ಬೇಕಾಗಿತ್ತಲ್ಲ.
ಕೊಡ್ಬೇಕಾಗಿತ್ತು.
ನೀವು ದಲಿತರಿಗೆ ಗ್ಯಾರಂಟಿಗಳನ್ನ ಕೊಟ್ಟೇ ಇಲ್ಲ, ಫ್ರೀ ಅಲ್ಲ, ಕೊಟ್ಟೇ ಇಲ್ಲ. ಈಗ ಅವ್ರು ಕೇಳ್ತಾರಲ್ಲ ಅನ್ನೋ ಕಾರಣಕ್ಕೆ ಖಜಾನೆ ದುಡ್ಡು ಎಲ್ರಿಗೂ ಕೊಟ್ರಿ, SCP TSP ಹಣವನ್ನೇ ಇವ್ರಿಗೆ ಕೊಟ್ರಿ, ದಲಿತರಿಗೆ ಕೊಡ್ತಾ ಇದ್ದೀರಿ ಅಂದಮೇಲೆ ಲಾಸ್ ಯಾರಿಗೆ?
ಓಕೆ,
ದಲಿತರಿಗೆ.
ದಲಿತರಿಗಿಲ್ಲ.
ಅವ್ರಿಗಿಟ್ಟಿರ್ತಕ್ಕಂಥ ಅವರ ಅಭಿವೃದ್ಧಿಗಿಟ್ಟ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಕೊಟ್ಟಿರೋದೇ ತಪ್ಪು.
ಓಕೆ
ಅಲ್ಲಿಗೆ ಗ್ಯಾರಂಟಿಗಳಲ್ಲಿ ನಮ್ಮನ್ನು ವಂಚಿಸಿದ್ರಿ ನೀವು, ಆ ದಲಿತರನ್ನ ವಂಚನೆ ಮಾಡಿಬಿಟ್ಟಿದ್ದೀರಿ. ಯಾಕೆಂದ್ರೆ ಬೇರೆಯವರಿಗೆ ಕೊಟ್ಟಿದ್ದೀರಿ, ಇವ್ರಿಗೆ ಕೊಟ್ಟಿಲ್ಲ. ನೀವೇನ್ ಮಾಡ್ಬೇಕಾಗಿತ್ತು? ಬೇರೆ ಹಣದಲ್ಲಿ, ಖಜಾನೆ ಹಣದಲ್ಲಿ ಎಲ್ರಿಗೂ ಗ್ಯಾರಂಟಿ ಕೊಡ್ಬೇಕಾಗಿತ್ತು, ಅದು ಫ್ರೀ.
ಓಕೆ ಓಕೆ,
ಅದಾದ್ಮೇಲೆ ಇವರಿಗೆ SCP TSP ಹಣ ಕೊಡಬೇಕಾಗಿತ್ತು. 7 ನಿಗಮಗಳಿದೆ ದಲಿತರ ಪರವಾಗಿರ್ತಕ್ಕಂಥದ್ದು.
ಹೌದು, 7 ನಿಗಮಗಳು. ಹೌದು,
7 ನಿಗಮಗಳಿಗೂ ಸೇರಿ 500 ಕೋಟಿ ಕೊಟ್ಟಿಲ್ಲ ನೀವು. ಮತ್ತೆ 42 ಕೋಟಿಗೆ ಮೀನಿಂಗ್ ಏನಿದೆ ಅಂದ್ರೆ ನೀವು ವಂಚಕರು, ದಲಿತರ ಪಾಲಿನ ವಂಚಕರು, ಅಂಬೇಡ್ಕರ್ ಪಾಲಿನ ವಂಚಕರು, ಮೋಸಗಾರರು ನೇರವಾಗಿ ಹೇಳ್ಬೋದು.
ಎಸ್ ಎಸ್. ಅಹಿಂದ ಪರ ನಾಯಕರು ಸಿದ್ದರಾಮಯ್ಯನವರು, ಅಹಿಂದ ಪರ ನಾಯಕರು ಸಿದ್ದರಾಮಯ್ಯನವರು.
ಅಹಿಂದ ಇಂಥ ಸುಳ್ಳುಗಾರನ್ನು ಇನ್ನೊಬ್ಬರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಅವರ ಜೀವನದಲ್ಲಿ ಒಂದು ಹೋರಾಟ ಮಾಡಿಲ್ಲ.
ಅವರ ಜೀವನದ ಉದ್ದಕ್ಕೂ ಒಂದು ದಿವಸ ಯಾವುದೇ ಪಕ್ಷ ಕಟ್ಟಿಲ್ಲ. ಆದರೆ ಕಟ್ಟಿದ ಪಕ್ಷಗಳಲ್ಲಿ ಬಂದು ಬಹಳ ಚೆನ್ನಾಗಿ ಅನುಭವಿಸಿದ್ದಾರೆ. ಕಾಂಗ್ರೆಸ್ಗೂ ಅಷ್ಟೇ, ಜನತಾದಳಕ್ಕೂ ಅಷ್ಟೇ. ಆದರೆ ಆ ಮನುಷ್ಯನಿಗೆ, ಆ ವ್ಯಕ್ತಿಗೆ ಅದೃಷ್ಟ ಇದೆ. ಅದೃಷ್ಟನ ನಾನು ಆಗ್ಲಿ ಯಾರಾಗ್ಲಿ ಕಿತ್ಕೊಳ್ಳೋಕ್ಕಾಗಲ್ಲ.
ಎಸ್, ಖಂಡಿತ ಖಂಡಿತ.
ಆದ್ರಿಂದ ಅನುಭವಿಸಿದ್ದೀರಿ. ಅದನ್ನ ನೀವು ಆ ರೀತಿ ಹೇಳೋದು ಬಿಟ್ಟು ನಾನೇ ಅಂತ ಹೇಳಿದ್ರಿ. ದೇವರಾಜ ಅರಸುದು ರೆಕಾರ್ಡೇ ತೆಗೆದುಬಿಟ್ಟಿವಿ ಅಂತ ಹೇಳಿ ಮುರಿದ್ಬಿಟ್ಟಿದ್ದೀನಿ ನಾನು ಅಂತೇಳಿ
ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕಂದ್ರೆ ಅರಸು ರೆಕಾರ್ಡ್ ಮುರಿದಿದ್ದೇ ಇವರೊಬ್ರು, ಮತ್ತೆ ಯಾವ ಮುಖ್ಯಮಂತ್ರಿಗಳು ಮುರಿದಿದ್ದಾರೆ ಅಂತಕ್ಕಂಥ.
ನಾನು ಹೇಳ್ತೀನಿ. ಹೆಂಗೆ ಮುಗಿದ್ರಿ ನೀವು? 5 ವರ್ಷ ಆದ ತಕ್ಷಣನೇ ಸೋತ್ರಿ ಅಲ್ಲ, 5 ವರ್ಷ ಆದ್ಮೇಲೆ ಗೆದ್ದು 2.5 ವರ್ಷ ಮಾಡಿದ್ರೆ ರೆಕಾರ್ಡ್ ಮುರಿದಂಗೆ. ಮಧ್ಯದಲ್ಲಿ ನಿಮ್ಮನ್ನ ನೀವು ಯಾವ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದಿದ್ರು ನಿಮ್ಮ ನಡ ಮುರಿದು ಬಿಟ್ರಲ್ಲ ಅವರು,
ಓಕೆ, ಹಾಂ ಹಾಂ ಹಾಂ,
ನಿಮ್ಮ ನಡ ಮುರಿದು ಬಿಟ್ರ ಅವರು. ನೀವೇನು ಅದನ್ನ ಹೋಗ್ಲಿ, ಒಂದು ರೆಕಾರ್ಡು ಇಷ್ಟು ದಿನಗಳ ಕಾಲ ರೆಕಾರ್ಡ್ ಅಂತ ಮುರಿದ್ರಿ. ಅವರು ಕೊಟ್ಟ ಕಾರ್ಯಕ್ರಮಗಳು, ಅವರು ಕೊಟ್ಟಂತ ಇದು ಜನರಿಗೆ ಅನುಕೂಲಗಳು ನೀವೇನ್ ಕೊಟ್ಟಿದ್ದೀರಿ?
okay,
5 ಗ್ಯಾರಂಟಿ ಬಿಟ್ರೆ ನಿಮ್ ಮುಂದೆ ಏನಿದೆ? ಗ್ಯಾರಂಟಿ ಏನ್ ಗೊತ್ತಾ? ಶಾಶ್ವತ ಪರಿಹಾರಗಳಲ್ಲ, ತಾತ್ಕಾಲಿಕ ಪರಿಹಾರಗಳು.
yes yes yes
ಸ್ವಲ್ಪ ದಿವಸ ಇರ್ತದೆ, ನೀವು ಹೋದ್ಮೇಲೆ ಮರ್ತೇ ಬಿಡ್ತಾರೆ ಅದನ್ನ. ನೀವ್ ಏನಾದ್ರೂ ಜನಮನದಲ್ಲಿ ಉಳಿಯುವಂಥದ್ದು ಏನ್ ಕಾರ್ಯಕ್ರಮ ಕೊಟ್ಟಿದ್ರಿ? ಒಂದು ಇಲ್ಲ. Land reforms act, ಮನುಷ್ಯ ಇದು ಮನುಷ್ಯ ಮನುಷ್ಯನ ಮಲ ಹೊರ್ತಕ್ಕಂಥ ಪದ್ಧತಿ ಎಂತೆಂಥವು ಅವ್ರ ಕಾಲದಲ್ಲಿ ತೆಗೆದಾಕಿರ್ತಕ್ಕಂಥದ್ದು.
yes ma'am, okay.
ನೀವು ಏನೋ ಒಂದು ಮಾಡಿಲ್ಲ. ಹೋಗ್ಲಿ, ಒಂದ್ 2% ದಲಿತರಿಗಾಗಿ 2% ಜಾಸ್ತಿ ಮೀಸಲಾತಿ ಕೊಟ್ರ, ಅದನ್ನು ಬಿಜೆಪಿ ಕೊಟ್ಟಿದ್ದು, ನೀವು ಕೊಡ್ಲಿಲ್ಲಲ್ಲ. ನಿಮ್ಮಿಂದ ಏನೂ ಆಗಿಲ್ಲ ಜನರಿಗೆ.
Chaluvadi Narayana Swamy ಅವರು ಆಕ್ಚುಲಿ ಹೈಕಮಾಂಡ್ ಅಲ್ಲಿ ಯಾರ್ದೂ ಲಿಂಕ್ ಇಲ್ಲದೆ ಇದ್ರೂ ಸಹ 40 ವರ್ಷಗಳ ಕಾಂಗ್ರೆಸ್ ಪಕ್ಷದಲ್ಲಿ ಸತತ ನಿರಂತರ ಪ್ರಯತ್ನದಿಂದ ನಂತರ ಭಾರತೀಯ ಜನತಾ ಪಕ್ಷಕ್ಕೆ ಒಂದು MLC ಆದ್ರು 2022ರಲ್ಲಿ. ಆ ಬಳಿಕ ಅಲ್ಲಿಂದ ಪ್ರಯತ್ನ ನಡೀತಾನೆ ಇದೆ. ಇವತ್ತು ದಲಿತ ವಿರೋಧಿ ಅನ್ಸ್ಕೊಂಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಅಂತ ಎಲ್ಲರೂ ಬಿಂಬಿಸ್ತಾ ಇದ್ರು. ಆ ಭಾರತೀಯ ಜನತಾ ಪಕ್ಷ ಜಾಯಿನ್ ಆಗುವ ಮುಖಾಂತರ MLC ಆದ್ರಿ, ಪ್ರಭಾವಿ ನಾಯಕರಾದ್ರಿ, ಸ್ವತಃ ದೇವೇಗೌಡರು ನಿಮ್ಮನ್ನ ಅಪ್ಕೊಂಡು ನಿಮ್ಮನ್ನ ಹೊಗಳೋ ಮಟ್ಟಕ್ಕೆ ಬೆಳೆದ್ರಿ. ಇದಕ್ಕೆಲ್ಲ ಯಾರು ಇನ್ಸ್ಪೈರ್ ತಮಗೆ?
ನೋಡಿ, ಇದಕ್ಕೇನು ಇನ್ಸ್ಪೈರ್ ಅಲ್ಲ, ನಮ್ಮ ಶ್ರಮ, ನಿಷ್ಠಾವಂತಿಕೆ, ಕಮಿಟ್ಮೆಂಟು ಇವೆಲ್ಲವೂ ನಮ್ಮ ಪರವಾಗಿ. ನನಗೆ ಇವತ್ತಿಗೂ ಕೂಡ ನಾನು ಎಷ್ಟೋ ಸಾರಿ ಹೇಳಿದ್ದೇನೆ, ಹೈಕಮಾಂಡಲ್ಲಿ BJPಯಲ್ಲಾಗಲಿ ನನಗೆ ಯಾರೂ ಇಲ್ಲ. ನನಗಿರೋದು ಒಬ್ಬರಲ್ಲಿ, ಹೈಕಮಾಂಡಲ್ಲಿ ನನಗಿರೋರು ಇಬ್ಬರಿದ್ದಾರೆ.
ಓಕೆ,
ಅವರೆಲ್ಲ ಕರ್ನಾಟಕದವರೇ.
ಓಹೋ,
ಅವ್ರು ಇಲ್ಲಿದ್ರು ಒಂದೇ, ನನಗೆ ಅಲ್ಲಿದ್ರು ಒಂದೇ.
ಹ್ಞೂ ಹ್ಞೂ ಹ್ಞೂ,
ಯಾರು? ಸಂತೋಷ್ ಜಿ ಅವರು.
ಓಕೆ, ಸಂತೋಷ್.
ಅವ್ರು ಇಲ್ಲೇ ಇದ್ರು, ಅದರಿಂದ ಪರಿಚಯ.
ಹ್ಞೂ ಹ್ಞೂ
ನಮ್ಮ ಕೇಂದ್ರ ಸಚಿವರು
ಜೋಶಿ ಅವರು.
ಜೋಶಿ ಅವರು ಅಲ್ಲಿ ಪರಿಚಯ. ಅಷ್ಟು ಬಿಟ್ಟರೆ ಹೈಕಮಾಂಡ್ ಅವರು ನಮ್ಮ ಅಲ್ಲಿ. ಅದು ಬಿಟ್ರೆ ಸೋಮಣ್ಣ ನಮ್ಮ ಮಂತ್ರಿಗಳು, ಶೋಭಾ ಕರಂದ್ಲಾಜೆ ಅವರು ನಮ್ಮ ಮಂತ್ರಿಗಳು, ಅದು ಸಹಜ ನಮ್ಗೆ ಇಲ್ಲಿ ಪರಿಚಯ. ಹೈಕಮಾಂಡ್ ಅಲ್ಲಿ ಬೇರೆ ರಾಜ್ಯದವರು ಅಂದ್ರೆ ಕರ್ನಾಟಕದ ಬಿಟ್ಟು ಬೇರೆ ಯಾರು ನನಗೇನು ಪರಿಚಯ ಇಲ್ಲ. ಇವತ್ತು ನಾನು ಯಾರಿಗೂ ಹೋಗಲ್ಲ. ನಮ್ಮ ಅಧ್ಯಕ್ಷರು ಈಗ ಅಧ್ಯಕ್ಷರಾಗಿ ನಿತಿನ್ ನಬೀನ್ ಅವರ ಇದು ಏನೋ ವರ್ಕಿಂಗ್ ಪ್ರೆಸಿಡೆಂಟ್ ಆದ್ರು.
ಹೌದೌದು,
ಆದರೂ ನಾನು ಅವ್ರನ್ನ ಹೋಗಿ ನೋಡಿಲ್ಲ,
ನೋಡಿಲ್ಲ.
ನಾನು ನೋಡಿಲ್ಲ. ಯಾಕೆ ನನಗಿನ್ನು ಏನು ಪರಿಚಯ ಇಲ್ಲ. ಅವ್ರು ಇವಾಗ ಅಧ್ಯಕ್ಷರಾದ್ಮೇಲೆ ಬಂದಾಗ ಭೇಟಿ ಆಗ್ತೀನಿ, ಆ ಗೌರವ ಕೊಡ್ತೇನೆ.
ಓಕೆ.
ಬಟ್ ನನಗೆ ಒಂದು ಮೊದಲಿಂದನು ಕೆಲಸ ಮಾಡಿ ಗುರುತಿಸ್ಕೊಳ್ಬೇಕೇ ಹೊರತು
ಹ್ಮ್ ಹ್ಮ್ ಹ್ಮ್
ನಾನು ಸುಮ್ಮನೆ ಹೋದೆ, ನಾನು ಭೇಟಿಯಾದೆ, ಆ ಗುರುತು ಬೇಡ ನನಗೆ. ನನ್ನ ಕೆಲಸನ ನನ್ನ ಹೈಕಮಾಂಡ್ ಯಾವಾಗಲೂ ಗುರುತಿಸ್ತಾ ಇರ್ತದೆ, ಅದು ಎಲ್ಲರನ್ನೂ ನೋಡ್ತಿರ್ತದೆ, ಹಾಗೆ ನನ್ನನ್ನು ನೋಡ್ತಿರ್ತದೆ.
ಎಸ್ ಎಸ್. ಬಹುತೇಕ ನೀವು ಬಿಜೆಪಿಗೆ ಬಂದ ಮೇಲೆ ಮನುವಾದಿಗಳ ಪಕ್ಷ ಮತ್ತು ಸಂವಿಧಾನ ವಿರೋಧಿ ಪಕ್ಷ ಅಂತ ಪಟ್ಟ ಕಟ್ಕೊಂತು ಬಿಜೆಪಿ. ಸೊ ನೀವು ಬಿಜೆಪಿಗೆ ಬಂದ ಮೇಲೆ ಎಷ್ಟೋ ಜನ ಛಲವಾದಿಯ ಸಮಾಜದವರು, ಸುಮಾರು ಒಂದು 70% ಜನ ಬಿಜೆಪಿಗೆ ಸೇರ್ಪಡೆ ಆದರು. ಈ ಪ್ರಕಾರ ನಿಮ್ಗಳ ಒಂದು ಕೊಡುಗೆ ಏನು ನಿಮ್ಮ ಸಮುದಾಯಕ್ಕೆ ಇಷ್ಟು ವರ್ಷಗಳ?
ಆಗಿದ್ದಾರೆ, ಆಗ್ತಾನೂ ಇದ್ದಾರೆ. ನಾನು ಬರೀ ನನ್ನ ಜಾತಿಗೆ ಮಾತ್ರ ಸೀಮಿತ ಅಲ್ಲ, ನಾನು ಜಾತಿ ನೋಡಲ್ಲ.
ಓಕೆ ಓಕೆ ಓಕೆ.
ಅದರಲ್ಲಿ ಪರಿಶಿಷ್ಟರು ಎಲ್ಲರೂ ನನಗೊಂದೇ. ಅದು ಛಲವಾದಿಗಳಿರ್ಬೋದು, ಮಾದಿಗ ಇರ್ಬೋದು, ಬೋವಿ, ಲಂಬಾಣಿ ಯಾರೇ ಇರ್ಬೋದು, ಅಲೆಮಾರಿಗಳಿರ್ಬೋದು, ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ ಅವರು. ನನಗೆ ಭೇದ ಭಾವ ಇಲ್ಲ. ಅಂದ ತಕ್ಷಣ ನಾನು ಹಿಂದುಳಿದವರನ್ನು ಕೂಡ ನನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ಬೋದು, ಮುಂದುವರೆದವರನ್ನು ಕೂಡ ಜೊತೆಯಲ್ಲಿ, ಎಲ್ಲರ ವಿಶ್ವಾಸ. ಇವರು ಹೇಳಿರೋ ಮೋದಿಜಿಯವರು, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಕಾಸ್, ಸಬ್ಕಾ ಪ್ರಯಾಸ್.
ಸಬ್ಕಾ ವಿಕಾಸ್.
ಇದಿಲ್ಲದೆ ಇದ್ರೆ ದೇಶ ನಡೆಯೋದಿಲ್ಲ.
ಎಸ್,
ಅದಕ್ಕೇನೆ ಮಾತೆತ್ತಿದ್ರೆ ಭಾರತೀಯ ಜನತಾ ಪಕ್ಷದ ದೇಶ ಮೊದಲು ಅಂತಾರೆ,
ಹೌದು ಹೌದು ಹೌದು.
ಕಾಂಗ್ರೆಸ್ನವರು ನಕಲಿ ಗಾಂಧಿ ಫ್ಯಾಮಿಲಿ ಮೊದಲು ಅಂತಾರೆ, ಅಧಿಕಾರ ಮೊದಲು ಅಂತಾರೆ. ಇದೆಲ್ಲ ಇಲ್ಲಿ ಇಲ್ಲ. ಮೊದಲು ಹೇಳ್ತಿದ್ರು, ಏ ಬಿಜೆಪಿ ದಲಿತ ವಿರೋಧಿ, ಅಲ್ಲಿ ಹೋಗ್ಬೇಡ್ರಿ, ಅಲ್ಲಿ ಹೋದ್ರೆ ಯಾರಾದರೂ ದಲಿತರು ಅಲ್ಲಿ ಗರ್ಭಗುಡಿ ಇದೆ, ನೀವು ಗರ್ಭಗುಡಿ ಒಳಗಡೆ ನಿಮ್ಮನ್ನು ಬಿಡೋದೇ ಇಲ್ಲ, ನಿಮ್ಮನ್ನು ಬಾಗಿಲಲ್ಲಿ ನಿಲ್ಸಿರ್ತಾರೆ. ನಾನು ಎಲ್ಲಿದ್ದೀನಿ? ನಾನು ಗರ್ಭಗುಡಿಯಲ್ಲೇ ಇದ್ದೀನಿ, ನಾನು ಗರ್ಭಗುಡಿಯಲ್ಲೇ ಇದ್ದೀನಲ್ಲ.
ಸೊ ನೀವು ವಿಧಾನ ಪರಿಷತ್. ಹೌದು ಹೌದು ಹೌದು.
ಇವಾಗ ಹೇಳ್ರಿ ಯಾರಾದರೂ ಕಾಂಗ್ರೆಸ್ನವರು ಮಾತಾಡಿ, ಮಾತಾಡಕ್ಕಾಗಲ್ಲ.
ಒಂದು ಒಳ್ಳೆ.
ಇವಾಗ ಮಾತೆತ್ತಿದ್ರೆ ದಲಿತ ವಿರೋಧಿ ಅಂತ ಹೇಳಿದ್ರು. ಎಲ್ಲಿದೆ ದಲಿತ ವಿರೋಧಿ? ಬಿಜೆಪಿ ದಲಿತ ವಿರೋಧಿ ಅಲ್ಲ, ನಿಜವಾದ ದಲಿತ ವಿರೋಧಿ ಕಾಂಗ್ರೆಸ್. ದಲಿತರನ್ನ ಈಗೇನ್ ಗೊತ್ತಾ, ಹಸಿದ ಹಸುಗೆ, ಎಮ್ಮೆಗೆ, ಕುರಿಗೆ, ಮೇಕೆಗೆ ನೀವು ಹುಲ್ಲು ಏನಾದ್ರೂ ಅದ್ರ ಮುಂದಿಡಿದ್ರೆ ಸಾಕು, ಅದು ನಿಮ್ಮನ್ನು ಅಪ್ಕೇಳಕ್ ಬರ್ತದೆ.
ಓಕೆ ಓಕೆ.
ಯಾಕಂತಂದ್ರೆ ಅದಕ್ಕೆ ಹೊಟ್ಟೆಸು, ನಿಮ್ಮ ಮೇಲೆ ನಿಮ್ಮ ಪ್ರೀತಿ ಇಲ್ಲ, ಅದಕ್ಕೆ ಹೊಟ್ಟೆಸು. ದಲಿತ ಸಮುದಾಯಕ್ಕಿರ್ತಕ್ಕಂಥ ಆ ಹಸಿವನ್ನ ನೀವು ಸರಿಯಾಗಿ ಟ್ಯಾಪ್ ಮಾಡಿ ಅದನ್ನು ತೋರಿಸಿ ತೋರಿಸಿ ಅವರ ಇದನ್ನ ಏನೋ ಅವರನ್ನ ನೀವು ಮತ ಬ್ಯಾಂಕ್ ಮಾಡ್ಕೊಂಡಿದ್ದೀರಿ.
ಎನ್ಕ್ಯಾಚ್ ಮಾಡ್ತಾ ಇದ್ರಿ ಅಂತ. Okay okay.
ಹಸು ಏನ್ ಗೊತ್ತಾ, ಹಸು ಕೊಡ್ಬೇಕಾಗಿರೋದು ಹಾಲು ಕರುಗೆ ಅಲ್ವಾ?
ಓಕೆ ಓಕೆ
ಏನ್ ಮಾಡ್ತಾರೆ ರೈತರು? ಹಸುಗೆ ಕರುಗೂ ಕೊಡ್ಬೇಕು, ಕರು ಉಳಿಬೇಕಲ್ಲ, ಅದಕ್ಕೂ ಕೊಡ್ತಾರೆ.
ಕೊಡ್ತಾರೆ.
ಆಮೇಲೆ ಏನ್ ಮಾಡ್ತಾರೆ ಗೊತ್ತಾ? ಸ್ವಲ್ಪ ಹೊತ್ತು ಕೆಚ್ಚಲ ಹತ್ರ ಕರುನ್ ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಕರುನ್ ಸೈಡಿಗೆ ತಗೊಂಡು ಇವ್ರು ಹಾಲು ಕರ್ಕೊಳ್ಳಲ್ವೇ?
ಎಸ್, ಓಕೆ.
ಕಾಂಗ್ರೆಸ್ ಸಂಸ್ಕೃತಿನೇ ಅದು.
ಭಾರತೀಯ ಜನತಾ ಪಕ್ಷಕ್ಕೆ ಬರೋದಾದ್ರೆ ಇವಾಗ ಮೊನ್ನೆ ತಾನೇ ಮಾಜಿ ಸಂಸದರ ಸಂಗಣ್ಣ ಕರಡಿ ಅವರು ಪಕ್ಷ ಬಿಟ್ಟು ಹೋದ್ಮೇಲೆ ಕಾಂಗ್ರೆಸ್ ಜಾಯ್ನ್ ಆದ್ರು. ಆ ಪ್ರಕಾರನಾಗಿ ಸ್ವಲ್ಪ ಎಲ್ಲೋ ಪಕ್ಷಕ್ಕೆ ಹಿನ್ನಡೆ ಆಯ್ತು ಅಂತಕ್ಕಂಥ ಮಾತುಗಳು ನಿಮ್ಮ ಹೈಕಮಾಂಡ್ ಕಿವಿಗೆ ಮುಟ್ಟಿದವಾ ಇಲ್ಲ ಅನ್ನೋದು?
ನೋಡಿ, ಅವರಿಗೆ ನಮ್ಮ ಪಕ್ಷ ಎಲ್ಲವನ್ನೂ ಕೊಟ್ಟಿತ್ತು. ಟಿಕೆಟು ಬೇರೆಯವರಿಗೆ ನಮ್ಮಲ್ಲಿ ಏನು ಗೊತ್ತಾ, ಒಂದೊಂದು ಸಾರಿ ಎಕ್ಸ್ಪೆರಿಮೆಂಟ್ ಆಗತ್ತೆ. ಈಗ ನಿಮಗೆ ಇಷ್ಟು ಸಾರಿ ಕೊಟ್ಟಿದ್ದೀವಿ, ಇನ್ನೊಬ್ರಿಗೆ ಕೊಟ್ಟು ನೋಡೋಣ ಅಂತ ಮಾಡ್ತಾರೆ.
Yes yes yes.
ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಹಿರಿಯ ನಾಯಕರು, ನಾವು ಪಕ್ಷದಲ್ಲಿ ನಮಗೆ ಪಕ್ಷ ಕೊಟ್ಟಿದೆ. ಈಗ ಸದಾನಂದ ಗೌಡರು ನನಗೆಲ್ಲ ಕೊಟ್ಟಿದೆ ಪಕ್ಷ, ನನಗೆ ಅವ್ರು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ನನಗೇನು ಚಿಂತೆ ಇಲ್ಲ ಅಂತ ದಿನ ಬರ್ತಾರೆ, ಪಕ್ಷದ ಕಚೇರಿಯಲ್ಲಿ ಕೂತ್ಕೋತಾರೆ, ನಮ್ಮ ಜನರ ಹತ್ರ ಮಾತಾಡ್ತಾರೆ, ಎಲ್ಲ ಸಭೆಗಳಲ್ಲಿ ಪಾಲ್ಗೊಳ್ತಾರೆ.
Okay okay
ನೋಡಿ, ಅದು ನಾಯಕತ್ವ. ಇವರು ಎಲ್ಲ ಕೊಟ್ಟಿತ್ತು, ಆಯ್ತು ನೋಡೋಣ ಅಂತ ಗೌರವದಿಂದ ಇದ್ದಿದ್ರೆ ಅವ್ರಿಗೆ ಇನ್ನಷ್ಟು ಪದವಿ ಸಿಗಬಹುದಾಗಿತ್ತು. ಆದ್ರೆ ಇವತ್ತು ಅವ್ರು ನನಗೆ ಬಹಳ ಆತ್ಮೀಯರು. ನಾನೊಂದು ಮಾತು ಕೇಳ್ತೇನೆ, ಅವ್ರಿಗೆ ಕೇಳ್ತೇನೆ, ನೀವು ಕಾಂಗ್ರೆಸ್ಗೆ ಹೋದ್ರಿ, ನೀವು ಕಾಂಗ್ರೆಸ್ಗೆ ಹೋಗಿ ಅಧಿಕಾರ ಹೋಗ್ಲಿ, ಇಲ್ಲಿ ಅಧಿಕಾರ ಕೊಡ್ಲಿಲ್ಲ, ಅಲ್ಲಾದ್ರೂ ತಗೊಳ್ಳೋಣ ಅಂತ ಹೋದ್ರ? ಅಥವಾ ನನಗೆ ಇವರು ಮಾಡಿದ ಅನ್ಯಾಯಕ್ಕೆ ಇವರಿಗೆ ಪಾಠ ಕಲಿಸ್ಬೇಕು ಅಂತ ಹೋದ್ರ?
okay okay
ಅಥವಾ ಈ ಪಕ್ಷನ ಮುಗಿಸ್ಬೇಕು ಅಂತ ಹೋದ್ರ? ನೋಡಿ, ಯಾರು ಪಕ್ಷನ ಮುಗ್ಸಕ್ಕಾಗಲ್ಲ. ನೀವು ಹಗೆತನ ತೀರ್ಸ್ಕೊಳಕ್ ಹೋಗಿರ್ಬೋದು, ತಾತ್ಕಾಲಿಕವಾಗಿ ನಮಗೆ ಹಿನ್ನಡೆನೂ ಆಗಿರ್ಬೋದು. ಆದ್ರೆ ನಿಮಗಾಗಿದ್ದೇನು ಅದರಿಂದ ಹೇಳಿ ನೋಡೋಣ. ಕಾಂಗ್ರೆಸ್ ನಿಮ್ಮನ್ನೇನನ್ನು ಗೌರವಿಸ್ತಾ, ನಿಮಗೆ ದೊಡ್ಡ ಸ್ಥಾನಮಾನ ಕೊಡ್ತಾ?
okay.
ಏನೂ ಇಲ್ಲ. ಅಂದಮೇಲೆ ನೀವು ಮಾಡಿದ ಈ ಪ್ರಯತ್ನ ವ್ಯರ್ಥ ಪ್ರಯತ್ನ ಆಯ್ತು.
ತಾತ್ಕಾಲಿಕವಾಗಿ ಒಂದ್ ಸ್ವಲ್ಪ ಹಿನ್ನಡೆ ಆಯ್ತು. ಸೊ ವಾಪಸ್ ಅವರನ್ನ ಪಕ್ಷಕ್ಕೆ ಕರೆತರುವ ಮುಖಾಂತರ ಮುಂದೆ ಏನಾದ್ರೂ ಮೆಸೇಜ್ ಕೊಡ್ಬೋದಾ?
ನಮ್ಗೆ ಹಿನ್ನಡೆ ಆಗಿರ್ಬೋದು ಅಲ್ಲ, ಅದು ಅವರ ತೀರ್ಮಾನವೇ ಹೊರತು ನಮ್ಮ ತೀರ್ಮಾನ ಅಲ್ಲ.
ಯಾಕಂದ್ರೆ ಇವಾಗ ಕೊಪ್ಪಳ ಭಾಗ MLA MP ಬಹುತೇಕ ಕಾಂಗ್ರೆಸ್ ಬಿಟ್ಕೊಟ್ಬಿಟ್ಟಿದ್ದೀರಿ, ಭಾರತೀಯ ಜನತಾ ಪಕ್ಷದ ಫೈಟ್ ಕಾಣ್ತಾ ಇಲ್ಲ, ಅಗೇನೆಸ್ಟ್ ಆಗಿ ಯಾರು ವಿರೋಧ ಪಕ್ಷದಲ್ಲಿದ್ದು ಹೋರಾಟ ಮಾಡ್ತಿಲ್ಲ ಅನ್ನೋ ಕೂಗಿದೆ ಕೊಪ್ಪಳ ಜಿಲ್ಲಾ ಮಟ್ಟದಲ್ಲಿ.
ನಾವು ಈಗ ನಮ್ಮ ಕಾರ್ಯಕರ್ತರಿದ್ದಾರಲ್ಲ, ನಮ್ಮ ಕಾರ್ಯಕರ್ತರು ಅಚಲವಾಗಿ ಉಳಿದಿದ್ದಾರೆ, ಆಚೆ ಈಚೆ ಹೋಗೋರಲ್ಲ. ಈಗ ಸಂದರ್ಭ ಬರಲಿ, ಮೊನ್ನೆ ಚುನಾವಣೆಗಳು ಲೋಕಲಲ್ಲಿ ಆದ್ವಲ್ಲ, ನಾವು 4 ಗೆದ್ವಿ, ಅವ್ರು 2 ಗೆದ್ರು ಅಲ್ವಾ?
ಓಕೆ ಓಕೆ ಅಂದ್ರೆ ಅಂದ್ರೆ
ಅಂದ್ರೆ ನಮ್ಮ ತಾಕತ್ತಿದೆ, ಅದು ನೇರವಾಗಿ ಅವ್ರಿಗೆ ಕಾಣದೇ ಇರ್ಬೋದು. ಅವ್ರಿಗೆ ಅಧಿಕಾರ ಇರೋದ್ರಿಂದ ಚಲನವಲನಗಳು ಜಾಸ್ತಿ ಕಾಣ್ತಾ ಇವೆ, ನಮ್ಮದು ಕಾಣದೇ ಇರ್ಬೋದು. ಆದ್ರೆ ನಮ್ಮ ತಾಕತ್ತು ಕಾಂಗ್ರೆಸ್ಗೆ ಹೋಲಿಕೆ ಮಾಡೋಂಥ ತಾಕತ್ತಲ್ಲ. ಆ ಕಾಂಗ್ರೆಸ್ ಅನ್ನ ಮೀರಿಸಿದ ತಾಕತ್ತು ಈ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಲ್ಲಿದೆ. ಈಗ ನಾವು ಈ ಕಾಂಗ್ರೆಸ್ ಹೆಂಗ್ ಗೊತ್ತಾ, ನ್ಯಾಷನಲ್ ಹೆರಾಲ್ಡ್ ಕೇಸ್ ಇದೆ,
Okay okay
ಅದು ಈ ನಕಲಿ ಗಾಂಧಿಗಳ ಫ್ಯಾಮಿಲಿಯವರು ಒಡ್ಕೊಂಡು ಕೂತಿದ್ದಾರೆ. ಬರೀ 50 ಲಕ್ಷ ಕೊಟ್ಬಿಟ್ಟು 20,000 ಕೋಟಿ ಬಾಳ್ತಕ್ಕಂಥ ಆಸ್ತಿಯನ್ನೇ ಹೊಡೆದು ಬಿಟ್ಟಿದ್ದಾರೆ. ಅದು ಕೋರ್ಟಲ್ಲಿ ನಡೀತಾ ಇದೆ, ಅದು ಸರ್ಕ್ಯುಲೇಷನ್ ನಿಂತೋಗಿದೆ, ನಡೀತಾ ಇಲ್ಲ. ಈ ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕದಿಂದ ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಇದೆಂತ ಇದು?
ನ್ಯಾಷನಲ್ Herald ಒಂದು ಪತ್ರಿಕೆಗೆ.
ಹೀಗೆ ಇವರು ಲೂಟಿ ಮಾಡ್ತಕ್ಕಂಥವ್ರು. ಆದ್ರೆ ನಮ್ಮ ಸರ್ಕಾರ ಆ ರೀತಿ ಅಲ್ಲ, ಹೆಚ್ಚು ಆದಾಯ ಬರ್ತಾ ಇದೆ, ಅದು ಉಳಿತಾಯ ಆಗ್ತಾ ಇದೆ, ಸರ್ಕಾರದ ಪರವಾಗಿ ಉಳಿತಾಯ ಆಗ್ತಾ ಇದೆ ಅಂದ್ರೆ ಅದನ್ನ ಜನರಿಗೆ ಕೊಡೋಣ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡೋದು.
ಎಸ್, ಒಂದೇನಂತಂದ್ರೆ ಇಟ್ಸ್ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷ ಬಂದ್ಬಿಟ್ಟು ಹಲವು ಪದಾಧಿಕಾರಿಗಳನ್ನ ನೇಮಕ ಮಾಡುತ್ತೆ, ಅವ್ರಿಗೆ ಉತ್ತಮ ರೀತಿಯ ತರಬೇತಿ ಕೊಡುತ್ತೆ. ಈಗ ಬಿ ಫಾರ್ಮ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆ ಪದಾಧಿಕಾರಿಗಳನ್ನ ದೂರ ಯಾಕೆ ಇಡುತ್ತೆ ಅಂತ ಇದು ಬಹುತೇಕ ಜನರದ ಆರೋಪ ಇದೆ. ಬಿ ಫಾರ್ಮ್ ಕೊಡೋಕೆ ದೂರ ಇಡುತ್ತೆ.
ಇಲ್ಲ, ಎಷ್ಟರವರೆಗೆ ಯಾರನ್ನ ಗೌರವಿಸಬೇಕು ಅದು ಪಕ್ಷದ ಸಿದ್ಧಾಂತ ಮಾಡ್ತದೆ. ನೀವು ಹೇಳೋದು ದೂರ ಇಡ್ತದೆ ಅಂತ ಯಾರನ್ನೂ ದೂರ ಇಡಲ್ಲ. ಆದರೆ ಒಂದೇನೋ, ಎಲ್ಲವನ್ನೂ ಎಲ್ಲರನ್ನೂ ಕುಳಿಸ್ಕೊಂಡು ಮಾಡೋಕ್ಕಾಗೋದಿಲ್ಲ.
Yes yes
ಚುನಾವಣೆ ಸಂದರ್ಭ ಬಂದಾಗ ಚುನಾವಣೆಯಲ್ಲಿ ಬಿ ಫಾರಂ ಕೊಡೋದು ಅದು ಏನಿದ್ರು ಕೋರ್ ಕಮಿಟಿ ತೀರ್ಮಾನವೇ ಹೊರತು ಎಲ್ಲ. ಆದರೆ ಅಭಿಪ್ರಾಯಗಳನ್ನು ಲೋಕಲ್ಲಿಂದನೇ ಕಲೆಕ್ಟ್ ಮಾಡಿರ್ತೀವಿ, ಇಲ್ಲಿಂದನೇ ಮಾಡಿರ್ತೀವಿ.
yes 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 okay
ಒಂದು ಹಂತಗಳಿದೆ, ಕಾರ್ಯಕರ್ತರ ಹಂತ, ಇಲ್ಲಿ ಜಿಲ್ಲಾ ಸಮಿತಿಗಳ ಹಂತ, ಆಮೇಲೆ ರಾಜ್ಯ ಸಮಿತಿಯ ಹಂತ, ಇವೆಲ್ಲ ಮುಗಿದ ಮೇಲೆ ಕೋರ್ ಕಮಿಟಿಗೆ ಹೋಗ್ಬಿಡ್ತದೆ.
okay okay.
ಈ ಎಲ್ಲವನ್ನೂ ನಾವು ಕಲೆಕ್ಟ್ ಮಾಡಿರ್ತೀವಿ. ತೀರ್ಮಾನ ಕೊನೆಯಲ್ಲಿ ಕೋರ್ ಕಮಿಟಿಯಲ್ಲಾಗಿ ಹೈಕಮಾಂಡ್ಗೆ ಹೊರಟೋಗುತ್ತೆ.
ಆಕ್ಚುಲಿ ಟಿಕೆಟ್ ಅಲಾಟ್ ಆಗೋ ಟೈಮಲ್ಲಿ ಬಿಜೆಪಿ ದುಡುಕ್ತಾ ಇದೆ, ಆ ಸಂದರ್ಭದಲ್ಲಿ ಮುಂದೆ ಬರ್ತಕ್ಕಂಥ ರಿಸಲ್ಟ್ಗೆ ಪೆಟ್ಟು ಬೀಳ್ತಾ ಇದೆ ಅನ್ನೋದು ಸಮೀಕ್ಷೆಗಳ ಪ್ರಕಾರ ಇದು ಹೊರಬಿದ್ದಿತ್ತು.
ಅಲ್ಲ, ದುಡುಕೋದು ಅಂತಂದ್ರೆ ಕಳೆದ ಬಾರಿ ಇದೇನು ಗೊತ್ತಾ, ಕಾಂಗ್ರೆಸ್ನಲ್ಲಿ ಒಂದು ಸಾರಿ ಒಂದು ಮನೆತನಕ್ಕೆ ಟಿಕೆಟ್ ಕೊಟ್ಟ ಮೇಲೆ ಇನ್ನು 50-60 ವರ್ಷ ಆದ್ರೂ ಆ ಮನೆತನಕ್ಕೆ ಟಿಕೆಟು.
ಹಾಗೆ
ನಮ್ಮಲ್ಲಿ ಆ ಪದ್ಧತಿ ಇಲ್ಲ.
okay okay
ಅದರಿಂದ ಏನಾಗುತ್ತೆ, ಹಿಂಗಾಗತ್ತೆ ಅಂತ ನಮ್ಮಲ್ಲಿ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಗಳಾಗ್ತವೆ.
yes yes yes
Nitin Nabin ಅಧ್ಯಕ್ಷರು, ಈಗ ಕಾರ್ಯಾಧ್ಯಕ್ಷರು, 20ನೇ ತಾರೀಕು ಅಧ್ಯಕ್ಷರಾಗ್ತಾರೆ ಅಂತ ಈಗಾಗಲೇ ಬರ್ತಾ ಇದೆ ನಿಮ್ಮ ಮೀಡಿಯಾಗಳಲ್ಲಿ.
yes ಬರ್ತಾ ಇದೆ. ಹೌದು ಹೌದು,
ಆಯಿತು, ಯಾವ ಊರಿನವ್ರವರು? ಬಿಹಾರ.
ಬಿಹಾರ
ಅವ್ರ ಹೆಸರು ಹೊರಗಡೆ ಬರೋವರೆಗೆ ಇಂಥ ಒಬ್ಬ ವ್ಯಕ್ತಿ ಇದ್ದಾರೆ ಅಂತೇಳಿ ಇಡೀ ದೇಶಕ್ಕೆ ಗೊತ್ತಿತ್ತಾ?
ಗೊತ್ತಿದ್ದಿಲ್ಲ, ಯಾರಿಗೂ ಗೊತ್ತಿದ್ದಿಲ್ಲ.
ಗೊತ್ತಿದ್ದಿಲ್ಲ.
Yes yes
ಇದು ಭಾರತೀಯ ಜನತಾ ಪಕ್ಷದ ತೀರ್ಮಾನ.
okay okay
ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಇದ್ದಾನೆ ಅಂದ್ರೆ ಎಲ್ಲಾ ಕಣ್ಣುಗಳು ಒಂದು ಕಡೆಗೆ ದೃಷ್ಟಿ ಅಲ್ಲಿ ಬೀರಿರುತ್ತೆ. ಅಂಥವರನ್ನ ಅವರು ನೀನು ಯಾವ, ನಿನ್ನ ತಂದೆ ಯಾರು, ನಿಮ್ ತಾತ ಏನಾಗಿದ್ರು ಏನು ಕೇಳಲ್ಲ. ನೀನು ಉತ್ತಮ ಅನ್ನೋದು ನಿನ್ನ ರೆಕಾರ್ಡ್, ಟ್ರ್ಯಾಕ್ ರೆಕಾರ್ಡ್ ಹೇಳುತ್ತೆ.
okay
ಬಾ, ನೀನು ಇದನ್ನು ತಗೋ, ಅನುಭವಿಸು ಅಂತ ಬಿಡ್ತಾರೆ.
yes yes ಎಸ್, ಈಗ ಬಂದಿರೋ ಹೊಸ ವರ್ಷ.
ಇದು ಲಾಲ್ ಕೃಷ್ಣ ಅದ್ವಾನಿ ಅವರು ವಾಜಪೇಯಿ ಅವರು ಬಿಟ್ರೆ ಇನ್ಯಾರು ಬಿಜೆಪಿಗೆ ಅಂತಿದ್ರಲ್ಲ, ಈಗ ಮೋದಿ ಅವರು ಬರ್ಲಿಲ್ವಾ?
ಹೌದೌದು, ಬಂದಿದ್ದಾರೆ ಬಂದಿದ್ದಾರೆ.
ಪುಟ್ಟಿದ್ದು ಬಂದ್ರು ಅವರಲ್ವಾ? ಹಾಗೆ ಮೋದಿ ಆದ್ಮೇಲೆ ಯಾರು ಅಂತ ಹುಡುಕ್ತಾ ಅವ್ರೆ, ಅದು ಏನು ಹುಡುಕ್ಬೇಕಾಗಿಲ್ಲ ಯಾರು. BJP is capable, ಅವರು ತಂದು ಕೊಡಿಸ್ತಾರೆ, ದೇಶ ಒಪ್ತದೆ.
ರಾಜ್ಯ ರಾಜಕಾರಣಕ್ಕೆ ಬರೋದಾದ್ರೆ ಇವಾಗ ಸಂಕ್ರಮಣ ಬಂತು, ಸೂರ್ಯ ತನ್ನ ಪಥ ಬದಲಾಯಿಸ್ತಾನೆ, ಹಾಗೆ CM ಪಥ ಬದಲಾಗುತ್ತಾ ಅನ್ನೋದು ಜನರಲ್ಲಿರ್ತಕ್ಕಂಥದ್ದೊಂದು ಗೊಂದಲ. ಏನಾದ್ರು ಬದಲಾವಣೆ ಆಗೋ ಚಾನ್ಸಸ್ ಇದೆನಾ?
ಅದು ನನ್ನ ರಾಂಗ್ ಕ್ವಶನ್ ಫಾರ್ ಮೀ, ಆದರೂ ನಾನು ನೀವು ಕೇಳಿದ್ದಕ್ಕೆ ಉತ್ತರ ಕೊಡ್ತೀನಿ.
Why sir? ಕೊಡಿ ಸರ್, ಅದಕ್ಕೇನಿದೆ ನೀವು.
ರಾಂಗ್ ಕ್ವಶನ್ ಯಾಕೆ ಅಂತಂದ್ರೆ ಅದು ನನ್ನ ಪಕ್ಷದಲ್ಲೇ ಆಗ್ತಕ್ಕಂಥ ತೀರ್ಮಾನ ಅಲ್ಲ, ಅದರಿಂದ ರಾಂಗ್ ಕ್ವಶನ್.
ಎಸ್ ಎಸ್,
ಆದರೆ ರಾಜಕೀಯ ವೇದಿಕೆಯಲ್ಲಿ ನಾವು ಕೇಳಿದಾಗ ನಾವು ಪ್ರಶ್ನೆಯಿಂದ ನುಳಿಸ್ಕೊಳ್ಳೋ ಪ್ರಶ್ನೆ ನಮಗಿಲ್ಲ.
ಇಲ್ಲ ಇಲ್ಲ, ನೀವು ಇಲ್ಲ ಅಂತಾನೆ ನೇರವಾಗಿ ಕೇಳ್ಬಿಟ್ಟೆ, ನೀವು ಆ ಥರ ನುಣ್ಸ್ಕೊಳ್ಳಲ್ಲ
ಆದ್ರಿಂದಾಗಿ ಇಲ್ಲ, ಅದಕ್ಕೆ ನಾನು ಹೇಳ್ತೀನಲ್ಲ, ನಾನು ಈಗಲೂ ಹೇಳ್ತೇನೆ, ಅವರು ಬಿಟ್ಕೊಡೋಂಥ ಪೊಸಿಷನ್ ಅಲ್ಲಿ ಇಲ್ಲ.
CM ಅವರು.
ಈಗ ಅವರು ಬಿಟ್ಕೊಡೋದೇ ಆದ್ರೆ ಪಕ್ಷನ ಎರಡು ಮಾಡ್ಕೊಂಡೇ ಹೋಗೋದು ಅವರು, ಆ ಪರಿಸ್ಥಿತಿಗೆ ಬಂದಿದೆ.
ಓಹೋ ಹೋ, ಹ್ಮ್,
ಪಾಪ DK Shivakumar ನಾನು ಆಗೇ ಬಿಟ್ಟೆ ಆಗೇ ಬಿಟ್ಟೆ ಅಂತಾರೆ. ನಿನ್ನೆ ನೀವೇ ನೋಡಿದ್ರಿ, ಪಾಪ ಡೆಲ್ಲಿಗೆ ಹೋಗಿ 4 ದಿವಸ 5 ದಿವಸ ಕಾದ್ರೂ ದರ್ಶನ ಕೊಡ್ತಿರ್ಲಿಲ್ಲ.
ಓಕೆ ಓಕೆ,
ಅಲ್ಲಿಂದ ಈಗ ಮೊನ್ನೇನೋ ಮೈಸೂರಿಗೆ ಬರ್ತಾರೆ ಅಂತೇಳಿ ಬಂದ್ರು.
ಹೌದು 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 ಹೌದು,
ರಾಹುಲ್ ಗಾಂಧಿ ಬಂದ್ರೆ ಫುಟ್ಪಾತ್ ಮೇಲೆ ನಿಲ್ಲಿಸಿ DCM CMನ ಫುಟ್ಪಾತ್ ಮೇಲೆ ನಿಲ್ಲಿಸಿ ಮರ್ಯಾದೆ ಕೊಟ್ಟರು.
ಓಕೆ,
ಅಂದ್ರೆ ನೀವು CM ಆಗಿದ್ರು DCM ಆಗಿದ್ರು ನೀವು ಫುಟ್ಪಾತ್ ಗಿರಾಕಿಗಳು ಅಂತ ತೋರಿಸ್ಬಿಟ್ರು ಅವ್ರನ್ನ. ಈ ತರ ಅಪಮಾನ ಮಾಡಬಾರ್ದಾಗಿತ್ತು. ಯಾಕೆಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳವರು, ಆದ್ರೆ ನಮಗೂ ಕೂಡ ಅವಮಾನ ಆಯ್ತದು.
ಎಸ್ ಎಸ್ ಎಸ್.
ಆ ರೀತಿ ಮಾಡಬಾರ್ದಾಗಿತ್ತು. ಗೌರವಯುತವಾಗಿ ನೀವು ಮನೆಗೆ ಕರೆಸಿ ಅವ್ರ ಹತ್ರ ಮಾತುಕತೆ ಮಾಡಿ ಇದಕ್ಕೆ ಕೊಡೋದು ಬಿಡೋದು ನಿಮ್ಮ ತೀರ್ಮಾನ. ಆದ್ರೆ ಆ ರೀತಿ ನೀವು ಅಪಮಾನ ಮಾಡಿದ್ದು ರಾಜ್ಯದ ಜನರನ್ನ ಅಪಮಾನ ಮಾಡದಂತೆ.
ಒಂದು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಂಥ ನೀವು ಆಕ್ಚುಲಿ ಇದರಿಂದ ನಿಮಗೆ ಸ್ವಲ್ಪ ಹರ್ಟ್ ಆಗಿದೆನಾ ಹಾಗಾದ್ರೆ? ನಿಜವಾಗ್ಲೂ ವ್ಯಕ್ತಪಡಿಸ್ತಾ ಇದ್ದೀನಿ.
ಯಾವ್ದ್ರಿಂದ?
ಅದೇ ಫುಟ್ಪಾತ್ ಅಲ್ಲಿ ನಿಂದಿರಿಸ್ಬಿಟ್ಟು ಒಬ್ಬ CM DCM.
ಖಂಡಿತ ಅಲ್ವಾ? ಇದು ನನಗಾದ ಅವಮಾನ ಅಲ್ಲ, ನನ್ನ ರಾಜ್ಯದ ಜನರಿಗಾದ ಅವಮಾನ. ನೀವು ಏನೂ ಅಲ್ಲ. ಇವತ್ತಿಗೂ ಈ ದೇಶದಲ್ಲಿ ಯಾರಾದರೂ ಬಾಯಿಂದ ವಿಷಯ ಬಂದ ತಕ್ಷಣ ಟ್ರೋಲ್ ಆಗೋ ಮನುಷ್ಯ ಯಾರನ ಇದ್ರೆ ಅದು ರಾಹುಲ್ ಗಾಂಧಿ. ಇಡೀ ದೇಶ ಟ್ರೋಲ್ ಮಾಡುತ್ತ ಅಂತ ಒಬ್ಬ ವ್ಯಕ್ತಿ ಹತ್ರ ಹೋಗಿ ಕೈ ಕೊಟ್ಕೊಂಡು ಫುಟ್ಪಾತಲ್ಲಿ ನಿಂತ್ಕೊಂಡು ನೀವು ಮಾತಾಡ್ಬಿಟ್ಟು ಬಂದ್ರೆ ರಾಜ್ಯದ ಜನರಿಗೆ ಅಪಮಾನ ಅಲ್ವಾ ಅದು?
Obviously. Okay, yes yes,
ಎಂಥ ಟ್ರೋಲು, ವೋಟ್ ಚೋರಿ ವೋಟ್ ಚೋರಿ ಅಂತ ಒಂದು ಇದು ತಗೊಂಡ್ರು.
ಹೌದು,
ಆ ವೋಟ್ ಚೋರಿಯಲ್ಲಿ ಅವರು ಕೊನೆಗೆ ಹೇಳಿದ್ದೇನು ಗೊತ್ತಾ?
ಇಷ್ಟೊಂದು ಕಲುಷಿತ ವಾತಾವರಣ ಡೆಲ್ಲಿಯಲ್ಲಿ ಯಾಕಿದೆ ಅಂದ್ರೆ ಪೊಲ್ಯೂಷನ್ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು,
ಯಾಕೆ ಅಂದ್ರೆ ವೋಟ್ ಚೋರಿ ಅಂತೆ. Is there any meaning in his words?
ಅದಕ್ಕೂ ಸಿಂಕೆ ಆಗಲ್ಲ ನಾನು.
ಏನ್ ಸಂಬಂಧವೇ ಇಲ್ಲ. ವೋಟ್ ಚೋರಿ ಅಂತ ಮಾತಾಡ್ತೀಯ, ಅಲ್ಲಿ ನೋಡಿದ್ರೆ ನೀವು ಅದು ವೋಟ್ ಚೋರಿ ಆಗಿದ್ರಿಂದ ಪೊಲ್ಯೂಷನ್ ಆಗಿದೆ ಅಂತೀರ.
ಓಟ್ ಚೋರಿಗೂ ಪೊಲ್ಯೂಷನ್ಗೂ
ಏನ್ ಸಂಬಂಧ? ಇಂಥ ನಾಯಕರನ್ನ ತಗೊಂಡು ಈ ದೇಶ ನಾವು ಕಟ್ಟಕ್ಕಾಗುತ್ತಾ ಹೇಳಿ?
ಓಕೆ, Nice nice. ನಿಜವಾಗ್ಲೂ ಒಂದು ಭಾರತೀಯ ಜನತಾ ಪಕ್ಷ ಕೊಪ್ಪಳ ಜಿಲ್ಲಾ ಭಾಗದ ಈ ಭಾಗದ ಕಾರ್ಯಕರ್ತರಿಗೆ ಒಂದು ಸಂದೇಶ ಏನು ಹೇಳ್ತೀರಿ ಕೊನೆಯದಾಗಿ?
ಅವರು ಬಹಳ ಗಟ್ಟಿಯಾಗಿದ್ದಾರೆ, ಯಾವಾಗಲೂ ಗಟ್ಟಿಯಾಗಿ ಇರ್ತಾರೆ.
ಓಹ್, ಈ ಸರಿ ಹಾಗಾದ್ರೆ
ನನ್ನ ಸಂಪರ್ಕ ಬಹಳ ಇದೆ. ನಾನು ಪ್ರತಿಯೊಬ್ಬ ಕಾರ್ಯಕರ್ತನ ಹೃದಯವನ್ನ ಹೊಕ್ಕಿ ನಾನು ಹೇಳ್ತಕ್ಕಂಥದ್ದು. ನಂದು ಇನ್ನೂ ಪ್ರಾರಂಭ ಆಗಿಲ್ಲ ಟೂರು, ಆವಾಗವಾಗ ಬರ್ತೀನಿ ಹೋಗ್ತೀನಿ. 224 ಕ್ಷೇತ್ರಗಳಿಗೆ ಟೂರ್ ಮಾಡ್ತೀನಿ. ಎಲ್ಲ ಜನಾಂಗಗಳನ್ನ, ವಿಶೇಷವಾಗಿ ಯುವಕರನ್ನ ನಾನು ಬಡಿದೆಬ್ಬಿಸಿ, ಈ ದೇಶ ಮೊದಲು, ದೇಶದಲ್ಲಿ ನಾವು ಸರಿಯಾಗಿ ನಡ್ಕೊಳ್ಳಿಲ್ಲ ಅಂದ್ರೆ ಈ ದೇಶ ಒಂದು ದಿನ ನಮ್ಮ ಕೈಯಿಂದ ಹೊರಟೋಗುತ್ತೆ. ನೀವೆಲ್ಲರೂ ಸಿದ್ಧರಾಗ್ರಿ. ಭಾರತೀಯ ಜನತಾ ಪಕ್ಷ ಅಲ್ಲದೆ ಬೇರೆ ಯಾವ ಪಕ್ಷದಿಂದಲೂ ಕೂಡ ಈ ದೇಶದ ಭವಿಷ್ಯ ಇಲ್ಲ.
ಓಕೆ,
ಆದ್ದರಿಂದ ನಾವೆಲ್ಲ ಸೇರಿ ದೇಶ ಕಟ್ಟೋಣ. ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರ ಹಿಡಿದ್ರೆ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಕಾರಣ ಆಗ್ತದೆ. ಎಲ್ಲರೂ ಸಿದ್ಧರಾಗ್ರಿ. Any time this government may go. ಈ ತರ ಟಸಲಲ್ಲಿ ಅದು ಇರಬಹುದು, ಹೋದ್ರೂ ಹೋಗ್ಬೋದು. ಆ ಕಾರಣದಿಂದ ನಮ್ಮವರು ಸದಾ ಸಿದ್ಧರಾಗಿರಿ. ಚುನಾವಣೆಗೆ ಹೋಗೋಣ, 150 ಸೀಟ್ ಗೆದ್ದು ಅಧಿಕಾರ ಮಾಡೋಣ ಅಂತ ಸದ್ಯ ಎಲ್ಲರೂ ರೆಡಿ ಇರ್ರಿ ಅಂತೇಳಿ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಸೊ ಹಾಗಾದ್ರೆ
ವಿಶೇಷವಾಗಿ ಕೊಪ್ಪಳದ ಆ ಜಿಲ್ಲೆಯ ಎಲ್ಲ ಕಾರ್ಯಕರ್ತರಿಗೂ ನಾನು ಅದೇ ಮಾತನ್ನು ಹೇಳ್ತೇನೆ.
ಎಸ್, ಇಷ್ಟೊತ್ತು ಕೇಳಿದ್ರಿ, ಛಲವಾದಿ ಅಂತಾನೆ ಕರಿತಾ ಇದ್ವಿ ನಾವು ಆಕ್ಚುಲಿ. ಯಾಕಂದ್ರೆ ಆ ದಿಟ್ಟ ಹೆಜ್ಜೆಯಿಂದ ವಿಧಾನ ಪರಿಷತ್ ಪ್ರವೇಶ ಮಾಡಿ ಇವತ್ತು ವಿರೋಧ ಪಕ್ಷದಲ್ಲಿ ಗುಡುಗ್ತಾ ಇದ್ದಾರೆ.
ನಮಸ್ಕಾರ.
ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppal News.